ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮೂಲಕ ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ತಮಗೆ ತಕ್ಷಣ ನೋಟಿಫಿಕೇಷನ್ ಬರ್ತದೆ, ತಾವು ಅದನ್ನು ನೋಡ್ಬೋದು. ಹಾಗೆ ನಮ್ಮ ಚಾನಲನ್ನು ಪ್ರೋತ್ಸಾಹಿಸ್ತಾ ಇದ್ದೀರಾ, ಹಾಗೆ ಮುಂದೆಯೂ ಪ್ರೋತ್ಸಾಹ ನೀಡಿ. ಬಂಧುಗಳೇ, ಇವತ್ತಿನ ದಿನ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಇಲಾಖೆ ಯೋಜನೆಗಳ ಬಗ್ಗೆ ಈಗಾಗಲೇ ಸುಮಾರು ಬಾರಿ ನಾನು ಹಂಚ್ಕೊಂಡಿದ್ದೀನಿ. ಆದರೆ ಇಲಾಖೆ ಈ ಮೊದಲು ಯೋಜನೆಗಳ ಬಗ್ಗೆ ವಿಕಲಚೇತನರಿಗೆ ಅರ್ಜಿ ಹಾಕಬೇಕಾದ್ರೆ ಹೇಗೆ ಪದ್ಧತಿ, ಹೇಗೆ ನಿಯಮಾನುಸಾರ ಇತ್ತು, ನಿಯಮಗಳಿತ್ತು ಅನ್ನೋದನ್ನು ತಮಗೆಲ್ಲರಿಗೂ ಗೊತ್ತಿದೆ. ಆದರೂ ಸಹಿತ ನಾನು ಹೇಳಿದ್ದೇ ಹೇಳದೇನಿಲ್ಲ. ಆದರೂ ಸಹಿತ ಕೆಲವು ವಿಚಾರಗಳು ನಮ್ಮ ಚಾನಲ್ಗೆ ಕೆಲವೊಬ್ಬರ ಅಭಿಪ್ರಾಯಗಳು ಬಂದ ಕಾರಣ ತಮಗೆ ಈ ವಿಡಿಯೋನ ಹಚ್ಕೊಂಡು ನಾವು ತಮ್ಮ ಜೊತೆ ಚರ್ಚೆ ಮಾಡ್ಬೇಕಂತ ವಿಡಿಯೋ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ, ಈ ಮೊದಲು ಅರ್ಜಿಗಳು ಹಾಕಬೇಕಾದ್ರೆ ಇಲಾಖೆಗೆ ಹೋಗಿ ಅಥವಾ ಇಲಾಖೆಯಲ್ಲಿ ಒಂದು ಇಲಾಖೆಯ ಅರ್ಜಿ ನಮೂನೆಯನ್ನು ಪಡೆದು ಆ ಅರ್ಜಿ ನಮೂನೆಯನ್ನು ಪೆನ್ನಿನಿಂದ ಅಂದರೆ ಕೈ ಬರಹದಿಂದ ಭರ್ತಿ ಮಾಡಿ, ಆ ಭರ್ತಿ ಮಾಡಿದ ಅರ್ಜಿಗಳ ಜೊತೆಗೆ ಕೇಳಿದಂಥ ದಾಖಲಾತಿಗಳು ಸಲ್ಲಿಸಿ, ಅದಕ್ಕೆ ಪಿನ್ ಮಾಡಿ ಮತ್ತು ಫೋಟೋಗಳು ಲಗತ್ತಿಸಿ ಕಚೇರಿಗೆ ಸಲ್ಲಿಸಿ ಇಲಾಖೆಯ ಯೋಜನೆಗಳ ಅರ್ಜಿ ಸಲ್ಲಿಸುವಂಥ ಪದ್ಧತಿ ನಾವು ಈಗಾಗಲೇ ನೋಡಿದೆವು ಮತ್ತು ಅದನ್ನು ನಾವು ನೋಡ್ತಾ ಬರ್ತಾಯಿದ್ದೀವಿ. ಆದರೆ ಈ ಪದ್ಧತಿಗಳಲ್ಲಿ ಅನೇಕ ಪರೋಕ್ಷವಾಗಿ ಅನೇಕ ತೊಂದರೆಗಳಾಗ್ತಾ ಇದ್ದಾವೆ ಮತ್ತು ಅನುಕೂಲ ಅನಾನುಕೂಲಗಳು ಸಹಿತ ಆಗ್ತಾಯಿದೆ. ದೈಹಿಕವಾಗಿ ಅಂದರೆ ಭೌತಿಕವಾಗಿ ನಾವು ಇಲಾಖೆಗೆ ಸಂಪರ್ಕ ಮಾಡಿ ಆ ಅರ್ಜಿ ನಮೂನೆಯನ್ನು ಪಡೆದು ಅದಕ್ಕೆ ಅರ್ಜಿಗಳಿಗೆ ಕೇಳಿದಂಥ ದಾಖಲಾತಿಗಳ ಲಗತ್ತಿಸಿ ಹಚ್ಚಿದ ಅನುಭವ ಬೇರೆ. ಈಗ ಹಚ್ಚಿದಂಥ ಅನುಭವದ ಜೊತೆಗೆ ಅಲ್ಲಿ ಇಲಾಖೆಯ ಸಂಪರ್ಕದಲ್ಲಿ ಇಲಾಖೆಯ ಅಧಿಕಾರಿಗಳ ಸಂಪರ್ಕ ಮತ್ತು ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳ ಸಂಪರ್ಕ ಪ್ರತಿಯೊಬ್ಬ ಅಂಗವಿಕಲರಿಗೂ ಆಗ್ತಾಯಿತ್ತು. ಅದು ಈ ಮೊದಲು ಹಿಂದೆ ನಡೀತಕ್ಕಂಥ ಒಂದು ನಿಯಮ. ಆದರೆ ಇತ್ತಿತ್ತಲಾಗಿ ಇಲಾಖೆಯಲ್ಲಿ, ನಮ್ಮ ಇಲಾಖೆ ಅಂತಲ್ಲ, ಇಡೀ ಎಲ್ಲ ಇಲಾಖೆಗಳಿಗೆ ಭೌತಿಕವಾಗಿ ಅರ್ಜಿ ಸಲ್ಲಿಸುವುದನ್ನು ಕಡಿಮೆ ಮಾಡಿ ಅದನ್ನು ಆನ್ಲೈನ್ನಲ್ಲಿ ತಂದಿದ್ದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ, ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಂದು ಯೋಜನೆಗೂ ಸಹಿತ ಇಂದಿನ ದಿನ ಆನ್ಲೈನನ್ನು ಸರ್ಕಾರ ತರ್ತಾ ಇದೆ. ಕಾರಣ ಏನಂದರೆ ಅದಕ್ಕೆ ಜನರಿಗೆ ಹಾಕುವಂಥ ಅಲಿಯುವಂಥ ಪದ ಒಂದು ಪರಿಸ್ಥಿತಿ, ಅಲಿಯುವಂಥ ಇದನ್ನು ತಡಿಬೇಕು, ಅವ್ರಿಗೆ ಕಚೇರಿಗೆ ಅಲಿಬಾರ್ದು ಅಂತಕ್ಕಂಥ ಒಂದು ಏನೋ ಒಳ್ಳೆಯ ಉದ್ದೇಶದಿಂದ ಸರ್ಕಾರ ಇಂಥ ನಿಯಮಗಳು ತರ್ತಾ ಇದೆ. ಹಾಗೆಯೂ ಸಹಿತ ಈ ನಮ್ಮ ಅಂಗವಿಕಲ ಇಲಾಖೆಗೆ ಅರ್ಜಿಗಳು ಸಲ್ಲಿಸೋದಾಗಲಿ ಮತ್ತು ಅಂಗವಿಕಲರ ಗುರುತಿನ ಚೀಟಿ ಮಾಡಿಸ್ತಕ್ಕಂಥ ಒಂದು ನಿಯಮನೂ ಈ ಮೊದಲು ಬೇರೆ ಇತ್ತು, ಇವಾಗ ಬೇರೆ ಇದೆ. ಅಂದರೆ ಅಂಗವಿಕಲರ ಗುರುತಿನ ಚೀಟಿ ಪ್ರತಿ ಪ್ರತಿ ತಿಂಗಳ ಇದಕ್ಕಿಂತ ಹಿಂದೆ ನಾವು ನೋಡಿದ ಹಾಗೆ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿ OPD ಮಾಡಿಸಿ ಸುಮಾರು ಪ್ರೊಸೀಜರ್ ಎಲ್ಲ ಮುಗಿಸಿ ಆಸ್ಪತ್ರೆಯ ಸಂಬಂಧಿಸಿದ ವೈದ್ಯರನ್ನು ಸಂಪರ್ಕಿಸಿ ಅವರಿಂದ ಪರಿಶೀಲನೆ ಮಾಡಿ ಅವರಿಗೆ ಗುರುತಿನ ಚೀಟಿ ಅಂದರೆ ಇಲಾಖೆ ವಿಕಲಚೇತನ ಗುರುತಿನ ಚೀಟಿ ಅಂತಕ್ಕಂಥ ಪುಸ್ತಕ ಅಂದ್ರೆ ಗುರುತಿನ ಚೀಟಿ ಪುಸ್ತಕ ಕೊಡ್ತಾಯಿತ್ತು. ಆ ಗುರುತಿನ ಚೀಟಿ ಪುಸ್ತಕದಿಂದ ಅಂಗವಿಕಲರಿಗೆ ಆ ಅಂಗವಿಕಲರು ಅಂತಕ್ಕಂಥ ಐಡೆಂಟಿಫಿಕೇಷನ್ ಆಗ್ತಿತ್ತು. ಮತ್ತು ಅದರಲ್ಲಿ ಪ್ರತಿಯೊಂದು ಕಾಲಮ್ನಲ್ಲಿ ಪ್ರತಿಯೊಂದು ವಿಷಯಗಳ ಭರ್ತಿ ಮಾಡಿ ಅದಕ್ಕೆ ಸಂಬಂಧಿಸಿದ ಮಾಹಿತಿಗಳಲ್ಲಿ ಭರ್ತಿ ಮಾಡಿ ಅದಕ್ಕೆ ವೈದ್ಯರನ್ನು ಸಂಪರ್ಕ ಮಾಡಿ ಏನೋ ಗುರುತಿನ ಚೀಟಿ ತಗೋತಾಯಿದ್ರು. ಪಡೆದಂಥ ಗುರುತಿನ ಚೀಟಿಗೆ ನಿಗದಿತ ಕಾಲಮಿತಿ ಇರ್ತಾಯಿತ್ತು. ಅಂದರೆ ಯಾವುದೇ ಒಂದು ಗುರುತಿನ ಚೀಟಿ ತಗೊಂಡಂಥ ವಿಕಲಚೇತನರಿಗೆ ಆ ಗುರುತಿನ ಚೀಟಿ ವ್ಯಾಲಿಡಿಟಿ ಅಂದರೆ ಅದಕ್ಕೆ ಏನು ಮಾನ್ಯತೆ ಏನಿರ್ತದ ಅದು 10 ವರ್ಷ ವರೆಗೆ ಕಾಲಮಿತಿ ಇರ್ತಿತ್ತು. ಅದು ಭೌತಿಕವಾಗಿ ಎಲ್ಲರಿಗೆ ಕೊಡ್ತಕ್ಕಂಥ ಗುರುತಿನ ಚೀಟಿ. ಅದನ್ನು ಮುಂದೆ ಯಾವಾಗ ಯಾವುದೇ ಒಂದು ಅರ್ಜಿ ಹಾಕುವ ಸಂದರ್ಭದಲ್ಲಿ ಅವೆಲ್ಲ ಪುಟಗಳನ್ನು ಜೆರಾಕ್ಸ್ ಮಾಡಿ ಲಗತ್ತಿಸ್ತಕ್ಕಂಥ ಪದ್ಧತಿ ಇತ್ತು. ಆದರೆ ಈಗ ನಾನು ವಿಷಯ ಹೇಳಕ್ಕೆ ಬರ್ತಾ ಇರೋದಂದರೆ, ಸರ್ಕಾರ ಏನು ಮಾಡಿದೆ ಅಂದರೆ ಎಲ್ಲ ಯೋಜನೆಗಳಿಗೆ ONLINE ಮಾಡಿದೆ. ತಮಗೆಲ್ಲ ಗೊತ್ತಿದ್ದ ವಿಷಯ ಇದು, ಏನೇನು ಹೊಸದಾಗಿಲ್ಲ. ಆದರೆ ಈ ಆನ್ಲೈನಿಂದ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರ ಮತ್ತು ಇಲಾಖೆಯ ಅಧಿಕಾರಿಗಳ ಕಾರ್ಯ ಮತ್ತು ಇಲಾಖೆಯ ಸಹಾಯವಾಣಿ ಸಿಬ್ಬಂದಿಗಳ ಕಾರ್ಯ, ಈ ಥರ ಒಂದು ಇವರ ಕೆಲಸದ ಬಗ್ಗೆ ಕೆಲವೊಂದು ಸಂಘಟಕರು ಮತ್ತು ಕೆಲವೊಂದು ಅಂಗವಿಕಲ ಮುಖಂಡರು ಮತ್ತು ಕೆಲವು ನಮ್ಮಲ್ಲಿ ಅಂಗವಿಕಲರಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಅನೇಕ ಪ್ರಜ್ಞಾವಂತರು ಮುಖಂಡರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿ ಕೇಳಿರೋ ವಿಷಯ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅವರೆಲ್ಲ ಈ ಮೊದಲು ಏನು ಹೇಳ್ತಿದ್ರು, ಗುರುತಿನ ಚೀಟಿ ಮಾಡಿಸ್ಬೇಕು, ಹೋರಾಟ ಮಾಡಬೇಕು, ಅದೆಲ್ಲ ಹೇಳ್ತಾ ಇರೋರೆಲ್ಲ ಇವತ್ತು ಅವರ ಅಭಿಪ್ರಾಯ ಬದಲಾಗಿ ಈ ಪುನರ್ವಸತಿ ಕಾರ್ಯಕರ್ತರ ಕೆಲಸ ಕಾರ್ಯಗಳ ಬಗ್ಗೆ ಈಗಾಗಲೇ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಅನೇಕ ವಿಕಲಚೇತನರಲ್ಲಿ ಮತ್ತು ಅನೇಕ ಸಂಘಟಕರಲ್ಲಿ ಅಸಮಾಧಾನ ಇದ್ದೇ ಇದೆ. ಅದು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಕಾರಣ ಏನಂದರೆ ಇಲ್ಲಿ ಎಲ್ಲರನ್ನ ಕಂಡು ಅಸಮಾಧಾನ ಪಡ್ತಕ್ಕಂಥ ವಿಚಾರ ಇಲ್ಲ. ಆದರೆ ಕೆಲವೊಬ್ಬರು ಕೆಲಸ ಕಾರ್ಯ ಮಾಡ್ದೇ ಇಲಾಖೆಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕಾರ್ಯಕರ್ತರಿಂದ ಒಂದು ಬುಟ್ಟಿಯಲ್ಲಿ ಒಂದು ಹಣ್ಣು ಕೆಡ್ತು ಅಂದರೆ ಇಡೀ ಬುಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಹಣ್ಣನ್ನು ಕೆಟ್ಟಿವೆ ಅಂತಕ್ಕಂಥ ಅಭಿಪ್ರಾಯ ಬರ್ತದಲ್ಲ, ಆ ಥರ ಈ ಯೋಜನೆಯಲ್ಲಿ ಅದೇ ಪರಿಸ್ಥಿತಿ ಒಳಗಿದೆ. ಯಾಕಂದ್ರೆ ದುಡಿಯೋರಿಗೆ ಇಲ್ಲಿ ನಾವು ಕಂಡಂಗೆ ಬೆಲೆ ಇಲ್ಲ. ನಾ ಕಂಡ ಅನುಭವದ ಪ್ರಕಾರ ಇಲ್ಲಿ ದುಡಿಯತಕ್ಕಂಥ ನಮ್ಮ ಇಲಾಖೆಯ ಯೋಜನೆ, ಈ ಪುನರ್ವಸತಿ ಯೋಜನೆಯಲ್ಲಿ ದುಡಿತಕ್ಕಂಥ ಕಾರ್ಯಕರ್ತರಿಗೆ ಮಾನ್ಯತೆ ಇಲ್ಲ ಅನ್ನೋದಕ್ಕಿಂತ ಅವರಿಗೆ ಬೆಲೆ ಇಲ್ಲ. ಅವ್ರ ಮೇಲೆ ಆರೋಪಗಳು, ಪ್ರತ್ಯಾರೋಪಗಳು, ಅನೇಕ ದೂರುಗಳು ಬರ್ತಕ್ಕಂಥ ವಿಚಾರ. ಆದರೆ ದುಡಿಯದೇ ಇರ್ತಕ್ಕಂಥ ಕಾರ್ಯಕರ್ತರು, ನಾನು ಈಗಾಗಲೇ ಹೇಳಿದಾಗೆ ಅಧಿಕಾರಿಗಳನ್ನು ಓಲೈಸಿಕೊಂಡು, ಕಚೇರಿ ಸಿಬ್ಬಂದಿಗಳನ್ನು ಓಲೈಸಿಕೊಂಡು, ಅವರ ಮನವೊಲಿಸಿ ಅವ್ರ ಜೊತೆಗೆ ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತಾರಲ್ಲ, ಆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬರೀ ಗೌರವಧನ ಪಡೆಯುವುದಕ್ಕಾಗಿ ಈಗ ಈ ಯೋಜನೆಯಲ್ಲಿ ಸೇರಿಕೊಂಡಂಥ ಕಾರ್ಯಕರ್ತರಿಂದ ಈ ಯೋಜನೆ ಹೆಸರು ಕೆಡ್ತಾ ಇದೆ. ಇದು ತಾವೆಲ್ಲ ಗಮನಿಸಬೇಕು ಮತ್ತು ಗಮನಿಸ್ತಾ ಇದ್ದೀರಿ. ಹಾಗಾಗಿ ಈ ಒಂದು ವಿಚಾರ ಇಟ್ಕೊಂಡು ಕೆಲವೊಬ್ಬರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿದ್ದೇನೆಂದ್ರೆ ಮತ್ತು ದೂರವಾಣಿ ಮಾಡಿ ಕೆಲವರು ಹಂಚ್ಕೊಂಡಿದ್ದ ವಿಚಾರ ತಮಗೆ ಹೇಳ್ತಾ ಇದ್ದೀನಿ. ಏನು ಹೇಳೋಕೆ ಕೊಟ್ಟಿದ್ದೀನಿ ಅಂದರೆ, ಈಗ ಇಲಾಖೆ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರು ಇವ್ರದ್ದು ಕೆಲಸ ಇನ್ನು ಮುಂದೇನು ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಕಾರಣ ಏನಂದರೆ, ಹಿಂದೆ ಅರ್ಜಿ ಕರೀತಿದ್ರು ಮತ್ತು ಅರ್ಜಿ ತೊಗೊಂಡೋಗಿ ಜಿಲ್ಲಾ ಇಲಾಖೆ ಕೊಡ್ತಿದ್ರು. ಜಿಲ್ಲಾ ಇಲಾಖೆ ಕೊಟ್ಟ ತಕ್ಷಣ ಅಲ್ಲಿ ಸೆಲೆಕ್ಷನ್ ಆಗ್ತಿತ್ತು. ಎಲ್ಲ ಅರ್ಜಿಗಳನ್ನು ಇವರು MRWಗಳು, VRWಗಳು ಕೆಲವೊಂದು ಜಿಲ್ಲೆಯಲ್ಲಿ, ಕೆಲವೊಂದು ತಾಲೂಕುಗಳಲ್ಲಿ. ಆದ್ರೆ ರಾಜ್ಯದ ಎಲ್ಲ ಅಂಗವಿಕಲ ಕಲ್ಯಾಣಾಧಿಕಾರಿಗಳು MRWಗಳ ಮುಖಾಂತರ ಕೆಲಸ ತಗೊಳ್ಳಲ್ಲ. ಇದು ಕಡಾಖಂಡಿತವಾಗಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ MRWಗಳ ಮುಖಾಂತರ ಯಾವುದೇ ಅರ್ಜಿಗಳು ಬರಲ್ಲ ಮತ್ತು MRWಗಳ ಮುಖಾಂತರ, VRW ಮುಖಾಂತರ ಯಾವುದೇ ಅರ್ಜಿಗಳನ್ನು ಜಿಲ್ಲಾ ಇಲಾಖೆಯ ಅರ್ಜಿ ಅಧಿಕಾರಿಗಳು ತಗೊಳ್ಳಲ್ಲ. ಇದು ಕೆಲವು ಜಿಲ್ಲಾ ಅಂಗವಿಕಲ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸ. ಆದರೆ ಕೆಲವೊಂದು ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ MRWಗಳಿಗೆ ಜವಾಬ್ದಾರಿ ಹೊರಿಸಿ MRWಗಳಿಂದ, VRWಗಳಿಂದ ಅರ್ಜಿ ತಗೊಂಡು ಆ ಫಲಾನುಭವಿ ಅರ್ಜಿ ಅಂಗವಿಕಲರ ಪ್ರತಿಯೊಂದು ಮಾಹಿತಿಗಳನ್ನು ಕಲೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮಾಡಿದಂಥ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೆ. ಆದರೆ ಈಗ ನಾ ಹೇಳೋ ವಿಚಾರ ಏನಂದರೆ, ಈ ಎಲ್ಲ ಅರ್ಜಿಗಳು ಈಗ ಅರ್ಜಿ ಹಾಕೋದು ಎಲ್ಲ ಮುಗಿದೋಗಿ ಇವಾಗೆಲ್ಲ ONLINE ಆಗಿದೆಯಲ್ಲ, ಈ ONLINE ಮುಖಾಂತರ ಈಗ ಗುರುತಿನ ಚೀಟಿ ಪಡಿಬೇಕಾದ್ರೆ ಒಂದು ಸತಿ UDID ಅರ್ಜಿ ಹಾಕಿದ್ರು, ಅವ್ರ ಮನೆಗೆ UDID ಬಂದರು ಅಂದ್ರೆ ಮುಗಿದೋಯ್ತು, ಅವರು ಅಂಗವಿಕಲ ಅನ್ನೋ ಕಾನ್ಫಿಡೆನ್ಸ್ ಮುಗೀತು. ಯಾಕಂದ್ರೆ ಅವ್ರಿಗೆ ಈ ಮೊದಲು ಆ ಗುರುತಿನ ಚೀಟಿಗೆ ಕಾಲಾವಕಾಶ ಇತ್ತು. 10 ವರ್ಷ ಆದಮೇಲೆ ಮತ್ತೆ ರಿನ್ಯೂವಲ್ ಮಾಡಬೇಕಾಗಿತ್ತು, ಅದು ಮುಗಿದೋಯ್ತು. ಆಮೇಲೆ ಯಾವುದೇ ಒಂದು ಒಬ್ಬ ಅಂಗವಿಕಲ ಅರ್ಜಿಗಳನ್ನು ಭರ್ತಿ ಮಾಡಿದ ಅರ್ಜಿಗಳನ್ನು ಯಾವ MRWಗಳು ಕೊಡುವಂಗಿಲ್ಲ, VRWಗಳು ಕೊಡುವಂಗಿಲ್ಲ. ಅಂದ್ರೆ ಅರ್ಜಿ ONLINEನಲ್ಲಿ ಅರ್ಜಿ ಹಾಕಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಇಲಾಖೆಗೆ ಮೆಸೇಜ್ ಹೋಗುತ್ತೆ, ಮಾಹಿತಿ ಹೋಗುತ್ತೆ ಅಂತಕ್ಕಂಥ ಭ್ರಮೆಯಲ್ಲಿ ಕೆಲವೊಬ್ಬರು ಮುಖಂಡರು, ಕೆಲವರು ಅಂಗವಿಕಲರು ಹೇಳೋ ವಿಚಾರ. ಆದರೆ ಯಾವುದೇ ಅರ್ಜಿ ONLINE ಹಾಕಿದ ತಕ್ಷಣ ಒಂದು ಕಾಪಿ ಜಿಲ್ಲಾ ಇಲಾಖೆ ಕೊಡ್ತಕ್ಕಂಥ ಪ್ರೊಸೀಜರ್ ಇದೆ. ಅದನ್ನು ಯಾರೂ ಪಾಲಿಸ್ಬೇಕು. ಪಾಲಿಸದೇ ಇದ್ದರೆ ಅದು ಅವ್ರ ತಪ್ಪು. ಹಾಗಾಗಿ ಈ ONLINE ಆಗಿದ್ದರಿಂದ ಎಲ್ಲ ಈಗಾಗಲೇ UDID card ಪ್ರತಿಶತ 75%, 80% ತನಕ UDID ಜನ ಮಾಡ್ಕೊಂಡಿದ್ದಾರೆ. ಇನ್ನೇನು 20% ಅಂಗವಿಕಲರು ಮುಂದಿನ ದಿನ ಮಾಡ್ಕೊತಾರೆ. ಈ UDID ಒಂದೇ ಕೆಲಸ ಮಾಡೋದು ಇವ್ರದ್ದು. UDID ಮಾಡಿಸೋದು ಒಂದೇ ಕೆಲಸ, MRWRWಗಳು, URWಗಳದು. ಅದಕ್ಕೆ ಇವ್ರ ಕೆಲಸ ಮುಗಿದೋಯ್ತಲ್ಲ. ಆಮೇಲೆ ಅರ್ಜಿ ಹಾಕೋದು ONLINE ಆಗಿದೆಯಲ್ಲ, ಯಾರು ಹಾಕಬೇಕಾದೋ ಅರ್ಜಿ ONLINE ಹಾಕ್ತಾನೆ, ಅವನ ಅರ್ಜಿ ONLINE ಹಾಕಿದ ಅರ್ಜಿಯನ್ನು ಇಲಾಖೆಗೆ ಮಾಹಿತಿ ಹೋಗ್ತದೆ, ಸೆಲೆಕ್ಷನ್ ಆಗ್ತದೆ ಅಂತಕ್ಕಂಥ ಈ ಒಂದು ಏನು ಅಭಿಪ್ರಾಯ ಈ ಒಂದು ಬೇರೆ ಬೇರೆ ಅಂಗವಿಕಲರ ಮುಖಂಡರಲ್ಲಿ ಮತ್ತು ಅಂಗವಿಕಲರಲ್ಲಿ ಮೂಡಿದಲ್ಲ, ಈ ಅಭಿಪ್ರಾಯದಿಂದ ಈ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ONLINE ಆದ್ಮ್ಯಾಗ ಅಲ್ಲೇನಿದೆ ಇವ್ರ ಕೆಲಸ ಅಂತಕ್ಕಂಥ ವಿಚಾರ ನಮ್ಗೆ ಹೇಳಿದಾರೆ. ಅದಕ್ಕೆ ಯಾವುದೇ ಇಲಾಖೆ ಯೋಜನೆಗಳು, ಯಾವುದೇ ಇಲಾಖೆ ಕೆಲಸ ಕಾರ್ಯಗಳು ನಿರಂತರವಾಗಿರ್ತಾವೆ, ಅವು ಸತತವಾಗಿ ನಡೀತಾ ಇರ್ತಾವೆ. ಆ ನಿರಂತರವಾಗಿ ನಡೀತಕ್ಕಂಥ ಕೆಲಸಕ್ಕೆ ಪ್ರತಿಯೊಬ್ಬರು ಕಾರ್ಯಕರ್ತರು, ಪ್ರತಿಯೊಬ್ಬರು ಸಿಬ್ಬಂದಿ ಬೇಕೇ ಬೇಕಾಗ್ತದೆ. ಹಾಗಾಗಿ ಈ ONLINE ಅರ್ಜಿಗಳು ಹಾಕಿದ್ರು ಸಹಿತ ಈ ಒಂದು ಕೆಲಸ ಕಾರ್ಯ ನಿರಂತರವಾಗಿರ್ತದೆ. ಅದಕ್ಕೆ ಆ ಒಂದು ಕೇಳಿದಂಥ ಯಾರು ಮನಸ್ತಾಪ ಇರ್ತಕ್ಕ, ಮನಸ್ಸು ಬೇರೆ ಇರ್ತಕ್ಕಂಥ ವಿಕಲಚೇತ ಮುಖಂಡರಿಗೆ ಮತ್ತು ವಿಕಲಚೇತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಏನು ತಮ್ಮ ಅಭಿಪ್ರಾಯ ಹಂಚ್ಕೊಂಡಿರಿ, ಅವರಿಗೆಲ್ಲ ಒಂದು ಕಿವಿಮಾತು ಹೇಳೋದಂದರೆ, ಯಾವುದೇ ಮನುಷ್ಯ ಊಟ ಮಾಡಿದ ಮ್ಯಾಗ ಅಲ್ಲಿಗೆ ಹೋಗೇಬೇಕು ಮತ್ತು ಬೆಳಿಗ್ಗೆ ನಾವು ಊಟ ಮಾಡೇಬೇಕು. ಹಾಗಾಗಿ ನಿರಂತರ ಪ್ರೊಸೆಸ್ ಇರೋದ್ರಿಂದ ಯಾವುದೇ ONLINE ಅರ್ಜಿ ಹಾಕಿದ್ರು ಸಹಿತ, ONLINE ಅರ್ಜಿ ಹಾಕಿದ್ರು ಅದು ಮುಗಿಯೋದಿಲ್ಲ. ಮತ್ತು ಅದಕ್ಕೆ ತಿದ್ದುಪಡಿ ಅಂತ ಬರ್ತದೆ, ಮತ್ತು ಅದಕ್ಕೆ ಬದಲಾವಣೆ ಅಂತ ಬರ್ತದೆ, ಮತ್ತು ಏನೋ UDID card ತಪ್ಪಾಗಿರ್ತದೆ, ಅದನ್ನು ತಿಳಿಸಿ ಹೇಳ್ಬೇಕಾಗ್ತದೆ, UDID correction ಮಾಡ್ಬೇಕಾಗ್ತದೆ. ತಪ್ಪಾಗಿರೋ UDID ಹೆಸರು ಮತ್ತು ವಿಳಾಸಗಳನ್ನು ತಪ್ಪಾಗಿ ನಾವು ನಮೂದಾಗಿತ್ತಂದ್ರೆ ಅದನ್ನು ಸರಿಪಡಿಸ್ಬೇಕಾಗ್ತದೆ, ಇಲಾಖೆಯಲ್ಲಿ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗ್ತದೆ ಮತ್ತು ಸಂಬಂಧಪಟ್ಟ ವೈದ್ಯರಿಗೆ ಗಮನಕ್ಕೆ ತಪ್ಪಾಗಿದ್ರೆ ಗಮನಕ್ಕೆ ತರಬೇಕು. ಇವೆಲ್ಲ ಕೆಲಸಗಳು ನಿರಂತರವಾಗಿ ಮಾಡಬೇಕಾಗ್ತದೆ. ಅದಕ್ಕೆ ಈಗೇನು ಹೇಳಿದ್ದೀನಿ, ಈ ಒಂದು ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ಅಲ್ಲ. ONLINE ಆದರೂ ಸಹಿತ ಕಾರ್ಯಕರ್ತರ ಜರೂರತ್ತು ಇರ್ತದೆ, ಅಧಿಕಾರಿಗಳ ಜರೂರತ್ತು ಇರ್ತದೆ ಮತ್ತು ಎಲ್ಲರ ಸಹಾಯ ಸಹಕಾರ ಇದ್ರೇ ಒಂದು ಇಲಾಖೆಯ ಯೋಜನೆಗಳು ಎಲ್ಲರಿಗೆ ಮುಟ್ತವ. ಅದಕ್ಕಾಗಿ ಈ ಒಂದು ONLINE ಆಗಿದೆಯಲ್ಲ, ಇಲ್ಲೇ ಇನ್ನೇನು ಇವ್ರ ಕೆಲಸ ಅನ್ನೋದು ಅಂತಕ್ಕಂಥ ಅಭಿಪ್ರಾಯ ಸರಿಯಲ್ಲ. ಅದಕ್ಕೆ ONLINE ಆದರೂ ಸಹಿತ ಪ್ರತಿಯೊಬ್ಬರೂ ಈ ಒಂದು ಇಲಾಖೆಗೆ ಕೆಲಸ ಕಾರ್ಯಗಳಿಗೆ ಬೇಕು. ಅದಕ್ಕಾಗಿ ಸರ್ಕಾರ ಅನೇಕ ಅಧಿಕಾರಿಗಳನ್ನು ನೇಮಿಸ್ತದೆ ಮತ್ತು ಅನೇಕ ಕಾರ್ಯಕರ್ತರನ್ನು ದಿನೇ ದಿನೇ ನೇಮಕ ಮಾಡ್ಕೋತದ. ಆ ನೇಮಕ ಮಾಡಿಕೊಳ್ಳೋದರ ಮೂಲಕ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಪ್ರತಿಯೊಬ್ಬರಿಗೆ ಯೋಜನೆಗಳು ಮುಟ್ಲಿ ಅಂತಕ್ಕಂಥ ಉದ್ದೇಶ ಸರ್ಕಾರದಾಗಿರ್ತದೆ. ಅದಕ್ಕಾಗಿ ಈ ಒಂದು ಅಭಿಪ್ರಾಯ ಯಾರೇ ನಮ್ಗೆ ಹಂಚ್ಕೊಂಡಿರಿ, ಆ ಅಭಿಪ್ರಾಯ ತಪ್ಪಾಗಿದೆ. ಅದಕ್ಕಾಗಿ ಯಾವುದೇ ONLINE ಅರ್ಜಿಗಳು ಹಾಕಿದ್ರು ಸಹಿತ ಅದಕ್ಕೆ ಅನೇಕ ಕೆಲಸ ಕಾರ್ಯಗಳು ಇರ್ತಾವೆ. ಅದೆಲ್ಲ ಅಭಿಪ್ರಾಯ ಸುಳ್ಳು. ಅದಕ್ಕಾಗಿ ಈ ಅಂಗವಿಕಲ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರ ಜರೂರತ್ತು ಮುಂದೆಯೂ ಇರುತ್ತದೆ, ಇಂದೂ ಇದೆ ಮತ್ತು ಇದು ನಿರಂತರ ಬೇಕೇ ಬೇಕು. ಆದರೆ ಎಲ್ಲೋ ಇವತ್ತು ಕೆಲಸ ಪ್ರತಿ ತಾಲೂಕದಲ್ಲಿ ಒಂದಿಬ್ಬರು ನಾಲ್ಕು ಮೂರ್ನಾಲ್ಕು ಜನ ಇದ್ದೇ ಇರ್ತಾರೆ ಕಾರ್ಯಕರ್ತರು ಅಂಥವ್ರು. ಯಾವುದೇ ತಾಲೂಕು ಹೋಗ್ರಿ, ಅಂಥವರನ್ನು ತಲೆಯಲ್ಲಿ ಇಟ್ಕೊಂಡು ಉಳಿದವರನ್ನು ದೂಷಣೆ ಮಾಡತಕ್ಕಂಥ ಅಭಿಪ್ರಾಯ ತಪ್ಪು. ಅದಕ್ಕಾಗಿ ಈ ಅಭಿಪ್ರಾಯನ ಯಾರೇ ಹೇಳಿದರೂ ಸಹಿತ ಅದನ್ನು ಬದಲಾಯಿಸ್ಕೊಳ್ಳಿ ಮತ್ತು ಪುನರ್ವಸತಿ ಕಾರ್ಯಕರ್ತರ ಮೇಲೆ ಏನು ತಮ್ಮ ಅಭಿಪ್ರಾಯ ಇದೆ ಅದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.